KHADGADA HAADI news ಚಾನೆಲ್ಗೆ ಸ್ವಾಗತ. 14 ಲಕ್ಷ ಬೆಲೆ ಬಾಳುವ ಬಂಗಾರ, ಒಡವೆ, ಆಭರಣಗಳನ್ನು ಪ್ರಾಮಾಣಿಕವಾಗಿ ವಾರಸುದಾರರಿಗೆ ಹುಡುಕಿಕೊಟ್ಟು ಮಾದರಿಯಾದ ಪೊಲೀಸ್ ಸಿಬ್ಬಂದಿ ಬಿಎಸ್ ದಂಡಿನ. ವಿಜಯಪುರ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಅಕ್ಕನ ಮಗಳ ಮದುವೆಗೆ ತೆರಳುವ ಅವಸರದಲ್ಲಿ ಭಾರತೀಯ ಸೈನ್ಯದಲ್ಲಿ ಸೇವೆ ಸಲ್ಲಿಸುತ್ತಾ ಇರುವ ಸಿಂದಗಿ ತಾಲೂಕು ಸುರಗಿಹಳ್ಳಿ ಗ್ರಾಮದ ಯೋಧ ಚಂದ್ರಶೇಖರ್ ಸಾಯಬಣ್ಣ ಬೋರಾಮಣಿ ಇವರು ತಮ್ಮ ಅಕ್ಕನ ಕೈಯಲ್ಲಿ ಸುಮಾರು 85 ಗ್ರಾಂ ಬಂಗಾರದ ಒಡವೆಗಳನ್ನು ಇಟ್ಟಿದ್ದ ಬ್ಯಾಗ್ ಕೊಟ್ಟಿದ್ರು. ಅಕ್ಕ ಹಾಗೂ ಅವರ ಮಗಳು ಮಧ್ಯಾಹ್ನ 2:30ಕ್ಕೆ ಬಾಗೇವಾಡಿ ತಾಲೂಕಿನ ನಂದ್ಯಾಳ ಗ್ರಾಮದಿಂದ ಆಗಮಿಸಿ ಕೇಂದ್ರ ಬಸ್ ನಿಲ್ದಾಣದ ಪ್ಲಾಟ್ಫಾರ್ಮ್ ನಂಬರ್ 19ರ ಬಳಿ ಮದುವೆಗೆ ತೆಗೆದುಕೊಂಡು ಹೋಗ್ತಾ ಇದ್ದ 4 ಬ್ಯಾಗ್ಗಳ ಜೊತೆ ಕುಳಿತಿದ್ದ ಅವರನ್ನ ತಮ್ಮ ಇನ್ನೊಬ್ಬ ಅಕ್ಕನ ಮಗಳ ಮದುವೆ ಸಮಾರಂಭಕ್ಕೆ ಮಹಾರಾಷ್ಟ್ರದ ಮಿರಜಾಗೆ ತಮ್ಮ ಕಾರ್ನಲ್ಲಿ ಕರೆದುಕೊಂಡು ತೆರಳಿದ್ದಾರೆ. ಈ ಸಂದರ್ಭದಲ್ಲಿ ಬಂಗಾರ ಆಭರಣವಿದ್ದ ಬ್ಯಾಗ್ ಕೇಂದ್ರ ಬಸ್ ಸ್ಟ್ಯಾಂಡ್ನಲ್ಲಿ ಮರೆತುಬಿಟ್ಟು ಹೋಗಿದ್ದಾರೆ. ನಂತರ ಸಾಯಂಕಾಲ 6:30ಕ್ಕೆ ಮೀರಜ ತಲುಪಿದ ನಂತರ ಬಂಗಾರದ ಆಭರಣಗಳು ಇದ್ದ ಬ್ಯಾಗ್ ನೆನಪಾಗಿ ಬ್ಯಾಗನ್ನು ವಿಜಯಪುರ ಬಸ್ ಸ್ಟ್ಯಾಂಡ್ನಲ್ಲಿ ಬಿಟ್ಟು ಬಂದಿದ್ದು ಗೊತ್ತಾದ ಕೂಡಲೇ ಒಮ್ಮೆಲೆ ದಿಕ್ಕು ತೋಚದಂತಾಗಿದೆ. ಆಗ ತಮ್ಮೂರಿನವರೇ ಆದ ವಿಜಯಪುರದಲ್ಲಿ ಸೇವೆ ಸಲ್ಲಿಸ್ತಾ ಇರುವ ಪೊಲೀಸ್ ಪೇದೆ ಒಬ್ಬರಿಗೆ ಫೋನ್ ಮಾಡಿ ವಿಷಯ ತಿಳಿಸಿದಾಗ ಅವರು ವಿಜಯಪುರ ಬಸ್ ನಿಲ್ದಾಣದಲ್ಲಿ ಕರ್ತವ್ಯದಲ್ಲಿದ್ದ ಗಾಂಧಿ ಚೌಕ್ ಪೊಲೀಸ್ ಠಾಣೆ ಸಿಬ್ಬಂದಿ ಬಿಎಸ್ ದಂಡಿನವರಿಗೆ ವಿಷಯ ತಿಳಿಸಿದಾಗ ಅವರು ಕೂಡಲೇ ಬಸ್ ನಿಲ್ದಾಣ ಪೂರ್ತಿ ಹುಡುಕಾಡಿ ಅನುಮಾನಾಸ್ಪದ ಬ್ಯಾಗ್ಗಳನ್ನು ಪರಿಶೀಲಿಸಿ ಸುಮಾರು 1 ಗಂಟೆಗಳ ಕಾಲ ಸತತವಾಗಿ ಹುಡುಕಾಡಿ ಬ್ಯಾಗ್ ಪತ್ತೆ ಹಚ್ಚಿ ಸೈನಿಕನಿಗೆ ಹಾಗೂ ಅವರ ಕುಟುಂಬಕ್ಕೆ ಬ್ಯಾಗ್ ಸಿಕ್ಕ ಬಗ್ಗೆ ಹಾಗೂ ಅದರಲ್ಲಿರುವಂತಹ ವಸ್ತುಗಳ ಕುರಿತು ವಿಡಿಯೋ ಕಾಲ್ ಮುಖಾಂತರ ತಿಳಿಸಿ ತಮ್ಮ ಪ್ರಾಮಾಣಿಕತೆಯನ್ನು ಮೆರೆದಿದ್ದು ಅತ್ಯಂತ ಪ್ರಶಂಸನೀಯ ಕಾರ್ಯವಾಗಿದ್ದು, ಪೊಲೀಸ್ ಇಲಾಖೆಯಲ್ಲಿ ಇರುವಂತಹ ಇಂತಹ ದಕ್ಷ ಹಾಗೂ ಪ್ರಾಮಾಣಿಕ ಸಿಬ್ಬಂದಿಯನ್ನ ಸರ್ಕಾರ ಹಾಗೂ ಇಲಾಖೆ ಗುರುತಿಸಿ ಇವರ ಪ್ರಾಮಾಣಿಕತೆಗೆ ತಕ್ಕ ಪುರಸ್ಕಾರ ಸನ್ಮಾನ ನೀಡಬೇಕು ಎಂಬುದು ಜಿಲ್ಲೆಯ ಜನತೆಯ ಅಭಿಪ್ರಾಯವಾಗಿದೆ.
ಇಲ್ಲಿ ನೋಡ್ರಿ ಒಂದು ನಿಮಿಷ ನಿಮ್ಮ ಇದು ವಿಡಿಯೋ ಮಾಡಲಿ, ಫೋಟೋ ಹೊಡ್ಲೆ, ವಿಡಿಯೋ ಮಾಡಲಿ, ಫೋಟೋ ಹೊಡ್ಲೆ. ನೀವು ಸ್ವಲ್ಪ ಒಂದೆರಡು ನಿಮ್ಮ ಹೆಸರು ಸರ?
ಚಂದ್ರಶೇಖರ್ ಸರ್.
ಚಂದ್ರಶೇಖರ್. ನೀವು ಮತ್ತೆ ನಿಮ್ಮ ಹೆಸರು ಏನು ರೀ ಪೂರ್ತಿ?
ಚಂದ್ರಶೇಖರ್ ಸಾಹೇಬಣ್ಣ ಬರಮಣಿ ರೀ, ಸಾಕಿನ ಸುರ್ಗಿ ಸರ್.
ಎಷ್ಟು ಇತ್ತು ರೀ ಬಂಗಾರ?
ಸರ್, ಒಂದು 6-7 ತೊಲಿ ಬಂಗಾರ ಐತ್ರಿ.
ಹಾಂ.
10 ಲಕ್ಷ ರೂಪಾಯಿ ಬೆಲೆ ಬಾಳೋ ವಸ್ತು ಐತ್ರಿ.
ಎಷ್ಟು ಸರ?
10 ಲಕ್ಷ ರೂಪಾಯಿ ರೀ.
ಹಾಂ ಹಾಂ.
ಹಾಂ, ಅದು ಸರ್ ನಮ್ಗೆ ದೇವ್ರಿಗೆ ಗಂಟು ಬಿದ್ದಂಗೆ ಬಿದ್ರಿ. ಈ ಸರ್ ಇಂತ್ರ ಅದು ಇವತ್ತು ನಮ್ಮ ಮನೆ ಫ್ಯಾಮ್ಲಿ ಒಳಗೆ ಎಲ್ಲರೂ ಖುಷಿ ಅದ.
ಹ್ಞೂ ಹ್ಞೂ
ಅದಕ್ಕೆ ಆ ಖುಷಿ ಇರ್ಬೇಕಾದ್ರೆ ಮನ್ಯಾಗ ಮದ್ವೆ ಫಂಕ್ಷನ್ ಒಳ್ಳೆ ರೀತಿ ಮುಗಿಬೇಕಾದ್ರೆ ಅದಕ್ಕೆ ಸರ್ನೇ ಕಾರಣಭೂತಿ. ಎಲ್ಲ ಒಟ್ಟು ಕೃತಜ್ಞತೆ ಸರ್ಗೆ ಅಂತೈತ್ರಿ ಅದು. ಈ ಸರಿ ನಾವು ಜೀವನ ಪರ್ಯಂತ ಮರಿಲಾರ್ದಷ್ಟು ಇಂಥ ಒಳ್ಳೆಯ ವ್ಯಕ್ತಿತ್ವ ಇರೋಂಥ ಸರ್ ಇನ್ನೂ ತನಕ ನನ್ನ ಲೈಫ್ ಒಳಗೆ ಭೇಟಿಯಾಗಿದ್ದಿಲ್ಲ. ಬಟ್ ಫಸ್ಟ್ ಟೈಮ್ ಮೀಟ್ ಆಗ್ಯಾರ.
ಹ್ಞೂ
ಭಾಳ ಪ್ರೌಡ್ ಫೀಲ್ ಐತ್ರಿ ಸರ್, ಈ ಥರ ಡ್ಯೂಟಿ ಮಾಡ್ತಾರೆ ಸರ್ ಅಂತೇಳಿ. ನಾನು ಒಬ್ಬ ಭಾರತ ಸೇವೆ ಮಾಡೋ ಸೈನಿಕ ಇದ್ದೇನೆ ರೀ.
ಹಾಂ.
ನನಗೂ ಇನ್ನಷ್ಟು ಹೆಚ್ಚು ಗೌರವ ಬರ್ತೈತಿ.
ಹ್ಞೂ.
ಈ ಥರ ಡ್ಯೂಟಿ ಮಾಡೋಂಥ ಒಳ್ಳೆಯ ವ್ಯಕ್ತಿತ್ವ ಇರೋಂಥ ಈ ಬಿಜಾಪುರ ಡಿಸ್ಟಿಕ್ ಒಂದು ಹೆಮ್ಮೆ ಡಿಸ್ಟಿಕ್ ಆಗೈತಿ.
ಇದು ಕೊಡಿರಿ ಕೈಯಾಗ. ಹ್ಞೂ.
ಇಂಥವ್ರು ನಮ್ಮ ಬಿಜಾಪುರ ಡಿಸ್ಟಿಕ್ ಒಳಗೆ ಇನ್ನೂ ಒಳಗೆ ಅದಾರ ಅಂದ್ರೆ ಭಾಳ ಪ್ರೌಡ್ ಫೀಲ್ ಆಕೈತಿ ನಮ್ಮ ಬಿಜಾಪುರ ಡಿಸ್ಟಿಕ್ ಒಳಗೆ ಇದ್ದೇವೆ ಅಂತೇಳಿ.
ತೆಗೀರಿ, ಇದು ತೆಗೀರಿ, ಡಬ್ಬಿ ತೆಗೀರಿ, ಡಬ್ಬಿ ತೆಗೀರಿ ಸಾಹೇಬ್ರ.
ಇದು
ಅದು ಪೇಡೆ ತೆಗೀರಿ, ಮೊದಲು ಡಬ್ಬಿ ತೆಗೀರಿ ಬಂಗಾರದ.
ಅದು ಖಾಲಿ ಸರ್.
ಕಲೆದ.